ನಮಸ್ಕಾರ, Vedic Harmonyಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಒಂದು ಮಂತ್ರದ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಅದಕ್ಕೆ ಮುಂಚೆ ನೀವು ಇದನ್ನು 7 ದಿನ ಕರೆಕ್ಟಾಗಿ ನೀವು ಫಾಲೋ ಮಾಡಿಕೊಂಡು ಈ ಮಂತ್ರನ ನೀವು ಜಪ ಮಾಡೋದ್ರಿಂದ ನಿಮ್ಮ ಆಸೆ ಎಷ್ಟೇ ದೊಡ್ಡದಾಗಿರಲಿ ಅದನ್ನು ನೀವು ನೆರವೇರಿಸ್ಕೋಬಹುದು. ಅದು ಸತ್ಯ ಇರುವಂಥ ಆಸೆ ಆಗಿರಬೇಕು. ಯಾವುದ್ಯಾವುದಕ್ಕೋಸ್ಕರ ಇಲ್ಲ ನೀವು ಮಂತ್ರವನ್ನು ಪರೀಕ್ಷೆ ಮಾಡೋಕ್ಕೋಸ್ಕರ ಈ ಒಂದು ಪ್ರಯೋಗ ಮಾಡ್ಕೋಬಾರ್ದು. ಪ್ರಾಂಪ್ಟ್ ಆಗಿರೋಂಥ ಏನಾದರೂ ನಿಮ್ಮ ಮನಸಾರೆ ನಿಮಗೆ ಇಷ್ಟು ದಿನ ಆದರೂ ನಡೀದೇ ಇರುವಂಥದ್ದು, ಇಲ್ಲ ನಿಮಗೆ ಏನಾದರೂ ಈಗ ಪ್ರಮೋಷನ್ ಆಗಬೇಕಾಗಿರೋದು, ಇಲ್ಲ ನೀವೊಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಿದ್ದೀರಾ, ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡೋದು ಅದು ಆಗದೇ ಇರೋವಂಥದ್ದು, ಏನಾದರೂ ಒಂದು ಪ್ರಾಬ್ಲಮ್ ಕ್ರಿಯೇಟ್ ಆಗ್ತಿರೋವಂಥದ್ದು, ಇಲ್ಲ ಪಾರ್ಟ್ನರ್ಶಿಪ್ಪಲ್ಲಿ ಪ್ರಾಬ್ಲಮ್ ಆಗುವಂಥದ್ದು, ಏನಾದರೂ ಒಂದು ನೀವು ಮನಸ್ಸಲ್ಲಿ ಅಂದ್ಕೊಂಡು ಆಗದೇ ಇರುವಂಥದ್ದು ಇರಬಹುದು, ಇಲ್ಲ ನೀವೊಂದು ಪ್ರಾಬ್ಲಮಲ್ಲಿರುವಂಥ ಸಿಚುವೇಶನ್ ಆದರೂ ಇರಬಹುದು. ಈ ರೀತಿ ಒಂದು ಸಂದರ್ಭದಲ್ಲಿ ನೀವು ಈ ಒಂದು ಮಂತ್ರನ ನೀವು 7 days ಮಾಡೋದ್ರಿಂದ ಆ ಆಸೆ ಖಂಡಿತ ನೆರವೇರುತ್ತೆ. ಅದು ದೊಡ್ಡದಾಗಿರ್ಬೋದು, ಚಿಕ್ಕದಾಗಿರ್ಬೋದು, ಅದೇ ಸತ್ಯ ಇರಬೇಕು ನೀವು ಕೇಳ್ಕೊಳ್ಳುವಂಥದ್ರಲ್ಲಿ. ಯಾಕೆಂದರೆ ಇದು ಗಣೇಶನ ಮಂತ್ರ ಆಗಿರೋದ್ರಿಂದ ಯಾವುದೇ ರೀತಿ ಒಂದು ವಿಘ್ನ ನಿಮ್ಮ ಪ್ರಯತ್ನದಲ್ಲಿದ್ದರೆ ಅದು ದೂರ ಆಗಿ ನಿಮ್ಮ ಪ್ರಯತ್ನ ಸಫಲ ಆಗುತ್ತೆ. ಹಾಗಾಗಿ ನೀವು ಈ ಒಂದು ಮಂತ್ರನ ನೀವು ಕರೆಕ್ಟಾಗಿ ಯಾವ ರೀತಿ ನಾನು ಹೇಳ್ತೀನೋ ಆ ರೀತಿಯೇ, ಎಷ್ಟೋ ಜನ ಗೊತ್ತಿರೋ ಮಂತ್ರನೇ, ಆದರೆ ಯಾವ ರೀತಿ ಜಪ ಮಾಡಬೇಕು ಅನ್ನೋದು ಗೊತ್ತಿರಲ್ಲ, ಎಷ್ಟು ದಿನ ಮಾಡಬೇಕು ಅನ್ನೋದು ಗೊತ್ತಿರಲ್ಲ. ಇನ್ನು 7 days ಅನ್ನೋದು ಒಂದು ನಂಬರ್ ನಾನು ಹೇಳಿದ್ದೀನಿ. ಇಲ್ಲ ನಿಮಗೆ 9 days ಆದರೂ ಮಾಡ್ಬೋದು, 11 days ಆದರೂ ಮಾಡ್ಬೋದು, ಇಲ್ಲ 108 days ಆದರೂ ನೀವು ಮಾಡ್ಕೋಬಹುದು, ನಿಮ್ಮಿಷ್ಟ. ಆದರೆ 7 days ಅನ್ನೋದು ಒಂದು ನಂಬರು, ಅದಕ್ಕೆ ತುಂಬ ಶಕ್ತಿ ಇದೆ. ಹಾಗಾಗಿ ಆ 7 days ಕರೆಕ್ಟಾಗಿ ನೀವು ಇದನ್ನು ಮಾಡ್ಕೋಬಹುದು. ಇನ್ನು ನೀವು ಮುಟ್ಟಾಗಿರೋಂಥ ಸಂದರ್ಭದಲ್ಲಿ ಇದನ್ನು ಮಾಡೋ ಹಾಗಿಲ್ಲ, ಅದನ್ನು ನಾನು ಸಪ್ರೇಟಾಗಿ ಕೇಳಬೇಡಿ, ನೀವು ಆ ಟೈಮಲ್ಲಿ ಮಾಡಬೇಡಿ. ಅದು ಮುಗಿದ ನಂತರ ನೀವು 7 days start ಮಾಡಿ ನೀವು ಮಾಡ್ಕೋಬಹುದು. ಇನ್ನು ಮಂತ್ರ ಏನು ಅಂತ ಕೇಳೋದಾದರೆ, ಇದಕ್ಕೆ ಸಪ್ರೇಟ್ ಪೂಜೆ ಆ ಥರ ಎಲ್ಲ ನಾನೇನು ಹೇಳ್ತಾ ಇಲ್ಲ, ಇದು ಮಂತ್ರ ಅಷ್ಟೇ. ನೀವು ದೇವ್ರ ಮನೇಲಿ ಕೂತ್ಕೊಂಡು ಈ ಮಂತ್ರ ಹೇಳ್ಬೋದು. ಇಲ್ಲ ನೀವು ಎಲ್ಲಾದರೂ ಈಗ ಒಂದು ಫಾರ್ ಎಕ್ಸಾಂಪಲ್ ನೀವೇನೋ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಿದ್ದೀರಾ, ಈಗ ಇನಾಗ್ರೇಷನ್ ಇಲ್ಲ ಏನೋ ಒಂದು ಪೂಜೆ ಇಟ್ಟಿದ್ದೀರಾ ಅನ್ನೋಂಥ ಸಂದರ್ಭದಲ್ಲಿ ಕೂಡ, ನಿಮ್ಮ ಖುಷಿ ಅಂತ ಸಂದರ್ಭದಲ್ಲಿ ಕೂಡ ನೀವು ಈ ಮಂತ್ರನ ಜಪ ಮಾಡ್ಕೋಬಹುದು. ತುಂಬ ಒಳ್ಳೆಯದು. ಅಂದರೆ ಮುಂದೆ ನಿಮಗೆ ಯಾವುದೇ ರೀತಿ ವಿಘ್ನ ಬರದೇ ಇರಂಗೆ, ಯಾವುದೇ ಕಷ್ಟ ಬರದೇ ಇರಂಗೆ ಆ ಗಣೇಶ ನಿಮ್ಮನ್ನು ಮುಂದಕ್ಕೆ ಕರ್ಕೊಂಡು ಹೋಗ್ತಾರೆ. ಪ್ರತಿಯೊಂದಕ್ಕೂ ತುಂಬ ಒಳ್ಳೆ ರಿಸಲ್ಟ್ ಕೊಡುವಂಥ ಮಂತ್ರ ಇದು. ಇದು ಯಾವ ಮಂತ್ರ ಅಂತ ಕೇಳೋದಾದರೆ ಗಣೇಶ ಗಾಯತ್ರಿ ಮಂತ್ರ. ಎಷ್ಟೋ ಜನ ಗೊತ್ತಿರುವಂಥ ಮಂತ್ರನೇ ಇದು, ಆದರೂ ಮತ್ತೆ ಹೇಳ್ತಾ ಇದ್ದೀನಿ. ಈ ಮಂತ್ರಕ್ಕೆ ತುಂಬಾ ಶಕ್ತಿ ಇದೆ. ಇನ್ನು ಈ 7 days ಯಾವ ರೀತಿ ಮಾಡಬೇಕು ಅಂತ ಕೇಳೋದಾದರೆ, 7 days ನೀವು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದರೆ ತುಂಬಾ ಒಳ್ಳೆಯದು. ಆದರೆ ಈಗಿನ ಕಾಲ ಮಕ್ಕಳಂತಲ್ಲ, ಎಲ್ಲರೂ ಎದ್ದೇಳೋದೇ ತುಂಬ ಕಷ್ಟ ಆಗಿಬಿಟ್ಟಿದೆ ಬ್ರಾಹ್ಮಿ ಮುಹೂರ್ತದಲ್ಲಿ. 7 days ಕಷ್ಟಪಟ್ಟು ನೀವು ಪ್ರಯತ್ನ, ಈಗ ನಿಮ್ಮ ಆಸೆ ಸ್ವಲ್ಪ ದೊಡ್ಡದಾಗಿರ್ಬೋದು, ಆವಾಗ ನಿಮ್ಗೆ ಹೆಂಗೆ ಅನಿಸುತ್ತೆ ಅಂದರೆ ಇದಾಗಲೇಬೇಕು ನನಗೆ, ಇದು ನಾನೇನು ಬೇಡ್ಕೊಂಡಿದ್ದೀನೋ, ನಾನೇನು ಆಸೆ ಪಟ್ಟಿದ್ದೀನೋ, ನನಗೆ ಬೇಕೇ ಬೇಕು ಅನ್ನೋಂಥ ಛಲ ಇದ್ದರೆ ನೀವು ಬ್ರಾಹ್ಮಿ ಮುಹೂರ್ತದಲ್ಲೆದ್ದು 7 days ಕರೆಕ್ಟಾಗಿ ನೀವು ಈ ಮಂತ್ರ ಗಾಯತ್ರಿ, ಗಣೇಶ ಗಾಯತ್ರಿ ಮಂತ್ರನ ನೀವು 1008 ಸಾರಿ ಹೇಳಬೇಕಾಗುತ್ತೆ. 7 days ಇದು ಶಾರ್ಟ್ ಪೀರಿಯಡ್ ಆಗಿರೋದ್ರಿಂದ ಮಂತ್ರವನ್ನು ನಾವು ಜಾಸ್ತಿ ಹೇಳ್ತಾ ಇದ್ದೀವಿ, ಅಂದರೆ ಜಾಸ್ತಿ ಸರಿ ನೀವು ಹೇಳಬೇಕಾಗುತ್ತೆ. ನೀವು 108 ದಿನ ಹೇಳ್ತೀನಿ ಅಂದರೆ ಬರೀ 108 ಸರಿ ಹೇಳ್ಕೊಂಡು ಹೋಗ್ಬೋದು. ಇಲ್ಲ ನೀವು 9 ದಿನ, 11 ದಿನ ಆ ರೀತಿ ಮಾಡೋ ಹಾಗಿದ್ರೆ 1008 ಸರಿ ಮಾಡಿದರೆ ಫಲ ತುಂಬಾ ಪವರ್ಫುಲ್ ಆಗಿರುತ್ತೆ. ಹಾಗಾಗಿ ನೀವು ಒಂದು ಜಪಮಾಲೆ ಇಟ್ಕೊಂಡು ನೀವು ಹೇಳ್ಕೋಬೋದು. ಇದನ್ನು 1008 ಸರಿ ಹೇಳಬೇಕಾಗುತ್ತೆ. ಮಂತ್ರ ಈ ರೀತಿ ಇದೆ. ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಎಷ್ಟೋ ಜನಕ್ಕೆ ಗೊತ್ತಿರೋಂಥ ಮಂತ್ರನೇ ಇದು. ಗೊತ್ತಿಲ್ಲ ಅಂದರೆ ನೀವು ಈ ಮಂತ್ರನ ನೀವೊಂದು ಬುಕ್ಕಲ್ಲಿ ಬರೆದಿಟ್ಕೊಂಡು 1008 ಸರಿ ನೀವು ಇದನ್ನು ಜಪಿಸ್ಬೋದು. ಇದು ತುಂಬ ಪವರ್ಫುಲ್, ನಾನು ಹೇಳಿರೋ ಹಾಗೇನೆ ತುಂಬ ಶಕ್ತಿಶಾಲಿ ಮಂತ್ರ ಇದು. ಹಾಗಾಗಿ ನೀವು 1008 ಸರಿ ಜಪಿಸೋದ್ರಿಂದ ನೀವು ಏನೇ ಮನಸ್ಸಲ್ಲಿ ಅಂದ್ಕೊಂಡ್ರೂ ಅದು ನಡೆದೇ ನಡೆಯುತ್ತೆ. 100% ರಿಸಲ್ಟು ಸಿಗೇ ಸಿಗುತ್ತೆ. ಜಪಮಾಲೆ ಏನಕ್ಕೆ ಇಟ್ಕೊಳ್ಳಿ ಅಂತ ಹೇಳಿದಂದರೆ ನಿಮ್ಮ ಲೆಕ್ಕ ತಪ್ಪಾಗಬಾರ್ದು, ಹಾಗಾಗಿ ಜಪಮಾಲೆ ಇಟ್ಕೊಳ್ಳಿ ಅಂತ ಹೇಳಿದೆ. ಲೆಕ್ಕ ತಪ್ಪಿಲ್ದಿರ, ಇಲ್ಲ ನೀವು ಬುಕ್ಕಲ್ಲಿ ಬರ್ಕೊಂಡು, ಇಲ್ಲ ನೀವು ಹೂವು ಎಣಿಸಿ ಇಟ್ಕೊಂಡು ಅದನ್ನು ಒಂದೊಂದೇ ಒಂದೊಂದೇ ಎಣಿಸ್ಕೊಂಡು ಕೂಡ ನೀವು ಮಾಡ್ಕೋಬೋದು. ಹಾಗಾಗಿ ಲೆಕ್ಕ ಇಟ್ಕೊಂಡು ಕರೆಕ್ಟಾಗಿ 1008 ಟೈಮ್ಸ್ ನೀವು ಇದನ್ನು ಹೇಳಬೇಕಾಗುತ್ತೆ. ಪೀರಿಯಡ್ ಬರೀ 7 days ನೀವು ಮಾಡ್ತಿದ್ರೆ ಈ 7 ಡೇಸಲ್ಲಿ ನಿಮಗೆ ರಿಸಲ್ಟ್ ಸಿಗುತ್ತೆ. ಹಾಗಾಗಿ ತುಂಬ ಪವರ್ಫುಲ್ ಆಗಿರೋದ್ರಿಂದ ನಿಮಗೆ ಖಂಡಿತ 7 ಡೇಸಲ್ಲಿ ರಿಸಲ್ಟ್ ಸಿಗೇ ಸಿಗುತ್ತೆ. ನಾನು ಹೇಳಿರೋ ರೀತಿಯಲ್ಲಿ ನೀವು ಮಾಡಿ. ನಿಮಗೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಆಗಿಲ್ಲ, ಇಲ್ಲ ಬೆಳಗ್ಗೆ ನಿಮಗೆ ಟೈಮ್ ಇಲ್ಲ ಅಂತ ಇದ್ದರೆ ನೀವು ಸಾಯಂಕಾಲ ಹೊತ್ತು ಕೂಡ ನೀವು ಮಾಡ್ಕೋಬೋದು. ಸಂಜೆ ಸಮಯದಲ್ಲಿ ನೀವು ದೀಪ ಹಚ್ಚಿ ನಂತರ ಡಿಸ್ಟರ್ಬೆನ್ಸ್ ಇಲ್ಲದೆ ರೀತಿಯಲ್ಲಿ ನೀವು ಪೂಜಾ ರೂಮಲ್ಲಿ ಇಲ್ಲ ತುಂಬ ಗಲಾಟೆ ಇರುವಂಥ ಜಾಗದಲ್ಲಿ ಕೂತ್ಕೊಳ್ದಿರಂಗೆ ಸೈಲೆಂಟಾಗಿ ಒಂದು ದೇವ್ರ ದೀಪ ಹಚ್ಚಿ ಅದ್ರ ಮುಂದೆ ಕೂತ್ಕೊಂಡು ನೀವು 1008 ಸರಿ ಜಪ ಮಾಡ್ಕೋಬೇಕು. ನೀವು ಮನಸ್ಸಲ್ಲಿ ಏನು ಆಸೆ ಅಂದ್ಕೊಂಡಿದ್ದೀರಾ ಅದನ್ನು ದೇವ್ರ ಹತ್ರ ಹೇಳ್ಕೊಂಡು ಈ ಮಂತ್ರನ ಸ್ಟಾರ್ಟ್ ಮಾಡಬೇಕಾಗತ್ತೆ. ಕೊನೆ ಮುಗಿಸುವಂಥ ಸಂದರ್ಭದಲ್ಲೂ ಕೂಡ ದೇವ್ರ ಹತ್ರ ನೀವು ಹೇಳ್ಕೊಂಡು ನೀವು ಏನು ಮನಸ್ಸಲ್ಲಿ ಅಂದ್ಕೊಂಡಿದ್ದೀರಾ ಅನ್ನೋದನ್ನು ನೀವು ಗಣೇಶನ ಹತ್ರ ಹೇಳ್ಕೊಂಡು ನಂತರ ನೀವು ಇದನ್ನು ಮುಕ್ತಾಯಗೊಳಿಸ್ಬೋದು. ಯಾವುದೇ ರೀತಿಯ ವಿಘ್ನ ಇದಕ್ಕಿದ್ರೂ ಕೂಡ, ಯಾವುದೇ ರೀತಿಯ ವಿಘ್ನ ನೀವು ಅಂದ್ಕೊಂಡಿರುವಂಥ ವಿಷಯದಲ್ಲಿದ್ದರೂ ಕೂಡ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ದಿರ ನಿಮಗೆ ಇದು ನಡೆದೇ ನಡೆಯುತ್ತೆ. ಹಾಗಾಗಿ ನಾನು ಹೇಳಿರೋ ರೀತಿಯಲ್ಲಿ ಶುದ್ಧವಾಗಿ ಸ್ನಾನ ಮಾಡಿ ಒಳ್ಳೆ ರೀತಿಯಲ್ಲಿ ತಾಯಿ ದೇವರಿಗೆ ಗಣೇಶನಿಗೆ ಮೊದಲನೇದಾಗಿ ಪೂಜೆ ಮಾಡಿ ನಂತರ ನೀವು ಕುತ್ಕೊಂಡು ದೀಪದ ಮುಂದೆ ಕುತ್ಕೊಂಡು ನೀವು ನಾನು ಹೇಳಿದ ಹಾಗೆ ನೀವು ಈ ಮಂತ್ರನ ನೀವು ಜಪಿಸ್ಬೋದು. 100% ರಿಸಲ್ಟ್ ಖಂಡಿತ ಸಿಗೇ ಸಿಗುತ್ತೆ. ಮನಸಾರೆ ನೀವು ಅಂದ್ಕೊಳ್ಳಿ ಇದು ನಡೆದೇ ನಡೆಯುತ್ತೆ ಅಂತ ಅಂದ್ಕೊಂಡು ನೀವು ಮಾಡಿದರೆ ರಿಸಲ್ಟ್ ಖಂಡಿತ ಸಿಗುತ್ತೆ. ಹಾಗಾಗಿ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ಕಾರ.